ಇನ್ನು ಅದಕ್ಕೆಷ್ಟು ಮಂದಿ ಕಮೆಂಟ್ ಹಾಕ್ಬೇಡಿ, ಇದೊಂದು ದೊಡ್ಡ ಇದು ಅದು ಎಂತ ನಮಗೆ ನೀರು. ಹಲೋ ಎಲ್ಲರಿಗೂ ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಒಳ್ಳೆ ಮಳೆ ಬರ್ತಾ ಉಂಟು, ಒಳ್ಳೆ ಚಳಿ ಚಳಿ ಮಳೆಗಾಲದಲ್ಲಿ ಬಿಸಿ ಬಿಸಿಯಾದಂತಹ ನೀರುಳ್ಳಿ ಬಜೆ ಯಾವ ತರ ಮಾಡೋದಂತ ಇವತ್ತು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಇದೊಂದು ಪ್ಲಾನ್ ಆಗಿ ಮಾಡಿದ್ದೇನಲ್ಲ ನಾನು, ಜಸ್ಟ್ ಈಗ ಏನಾದ್ರೂ ತಿನ್ನುವ ಅಂತ ಆಯ್ತು, ಒಳ್ಳೆ ಮಳೆ ಬರ್ತಾ ಉಂಟಲ್ಲ. ಸೊ ಅದನ್ನು ಮಾಡುವಾಗ ನನ್ನ ಅಕ್ಕನದು ನೀರುಳ್ಳಿ ಬಜೆ ತುಂಬಾ ಟೇಸ್ಟಿ ಅಂಡ್ ವೆರಿ ಕ್ರಿಸ್ಪಿ ಆಗಿರ್ತದೆ. ಸೊ ಅದು ತಿನ್ಲಿಕ್ಕೆ ನನಗೆ ತುಂಬಾ ಇಷ್ಟ. ಜಾಸ್ತಿ ಏನು ಮಾಡುದಿಲ್ಲ, ಎರಡೇ ಎರಡು ನೀರುಳ್ಳಿಯನ್ನು ತಗೊಂಡು ಸ್ವಲ್ಪ ಜಾಸ್ತಿ ಏನು ಮಾಡುದಿಲ್ಲ, ಸ್ವಲ್ಪ ಯಾವ ತರ ಮಾಡುವ ಅಂತ ನಿಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡುವ ಅಂತ ಇದ್ದೇನೆ. ಸೊ ಯಾರಾದ್ರೂ ನನ್ನ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ do subscribe and like and share. ನಿಮ್ಗೆ ಏನಾದ್ರು ಅನಿಸಿಕೆ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈಗ ನಾವು any further delay, let's get into the video. ಇಲ್ಲಿ ಎರಡರಿಂದ ಮೂರು, ಸಣ್ಣದಾದ್ರೆ ಮೂರು ತೆಗೀರಿ, ದೊಡ್ಡದಾದ್ರೆ ಎರಡು ಸಾಕು. ನೀರುಳ್ಳಿಯನ್ನು ಸಣ್ಣದಾಗಿ ಸ್ಲೈಸ್ ಆಗಿ ಈ ತರ ಕಟ್ ಮಾಡಿ, ಸ್ವಲ್ಪ ಅರಶಿನ ಹುಡಿ, ಆಮೇಲೆ ಒಂದ್ ಸ್ವಲ್ಪ ಸೋಂಪು. ಶುಗರ್ ನಿಮ್ಗೆ ಬೇಕಾದ್ರೆ ಹಾಕ್ಬೋದು, ಸ್ವಲ್ಪ ಸ್ವೀಟ್ನೆಸ್ ಸಿಗ್ಲಿಕ್ಕೋಸ್ಕರ ಸ್ವಲ್ಪ ಶುಗರ್ ಆಡ್ ಮಾಡ್ತಾ ಇದ್ದೇವೆ. ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಹುಡಿ, ಅಲ್ಲೇ ಮೆಣಸಿನ ಹುಡಿ ಅಲ್ಲೇ ಅದು ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಖಾರ ಬೇಕು, ಸ್ಪೈಸಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಬೋದು. ಮಾಡುವಾಗ ಸ್ವಲ್ಪ ಕೂಡ ನೀರು ಹಾಕ್ಲಿಕ್ಕೆ ಇಲ್ಲ, ಕೈಯಲ್ಲಿ ಈ ತರ ಸ್ಮ್ಯಾಶ್ ಮಾಡುವಾಗಲೇ ಅದರಲ್ಲೇ ನೀರು ಬರ್ತದೆ, ಆಯ್ತಾ. ನೀರುಳ್ಳಿ, ಮೆಣಸಿನ ಹುಡಿ, ಮತ್ತೆ ಉಪ್ಪು, ಸೋಂಪು, ಮತ್ತೆ ಮೆಣಸಿನಕಾಯಿ, ಕಾಯಿ ಮೆಣಸು ಸಾರಿ, ಇದನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡಿದ್ದಾಳೆ. ಸೊ ಆಗ ಸ್ವಲ್ಪ ನೀರು ತರ ಬಿಡ್ತದೆ, ನಾವು ಎಕ್ಸ್ಟ್ರಾ ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಕೈಯಲ್ಲೇ ನಾವು ಇದು ಫಸ್ಟಿಗೆ ನಾವು ಈ ತರ ಮಾಡ್ಬೇಕು. ನೋಡಿ, ಫಸ್ಟಿಗೆ ಕೈಯಲ್ಲಿ ಈ ತರ ಮಾಡುವಾಗಲೇ ಸ್ವಲ್ಪ ನೀರ್ ನೀರ್ ತರ ಉಂಟು. ಈಗ ಇದೆಲ್ಲ ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿದ ನಂತರ ಇದಕ್ಕೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹುಡಿಯನ್ನು ಹಾಕಿದ್ರೆ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಅನ್ನು ಹಾಕಬೇಕು. ಕಡಲೆ ಹುಡಿ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಆಗಬಾರ್ದು. ಜಾಸ್ತಿ ಆದರೆ ಒಂಥರ ಕ್ರಿಸ್ಪಿನೆಸ್ ಕಡಿಮೆ ಆಗಿ ದಪ್ಪ ದಪ್ಪ ಆಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹುಡಿನೂ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಂತ ಕಾರ್ನ್ಫ್ಲವರ್ ಅನ್ನು ಸೇರಿಸ್ತಾ ಇದ್ದೇನೆ ಇಲ್ಲಿ. ಅದನ್ನು ಚೆನ್ನಾಗಿ ಕೈಯಲ್ಲಿ ಮಿಶ್ರಣ ಮಾಡೋದಕ್ಕಿಂತ ಮುಂಚೆ ಆ ಫ್ಲೇಮ್ ಅನ್ನು ಆನ್ ಮಾಡಿ ಎಂತ ಆಯಿಲ್ ಅನ್ನು ಬಿಸಿ ಮಾಡ್ಲಿಕ್ಕೆ ಇಡ್ಬೇಕು. ಯಾಕೆಂದ್ರೆ ಅದು ನಾವು ಪುನಃ ನಾವು ಕೈಯಲ್ಲಿ ಮಿಕ್ಸ್ ಮಾಡಿ ಇಟ್ರೆ ಪುನಃ ಅದು ಆ, ನೀರು ಬಿಡ್ತದೆ. ಸೊ ನೀರು ಜಾಸ್ತಿ ಆದ್ರೆ ಕ್ರಿಸ್ಪಿನೆಸ್ ಸಿಗುದಿಲ್ಲಂತೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಮಿಶ್ರಣವನ್ನು ಹಾಕಿ ಹಾಗೆ ಇಟ್ಟಿದ್ದಾಳೆ. ಒಂದು ಸೈಡ್ ಅಲ್ಲಿ ಫ್ಲೇಮ್ ಆನ್ ಮಾಡಿ ಹ್ಮ್ ಎಂತ ಆಯಿಲ್ ಕೂಡ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದಾಳೆ. ಸೊ ಅದು ಬಿಸಿ ಆಗುವ ಆ ಒಂದು ಟೈಮಲ್ಲಿ ನಾವು ಇದನ್ನು ಮಿಕ್ಸ್ ಮಾಡಿದ್ರೆ ಅದನ್ನು ಹಾಕ್ಲಿಕ್ಕೆ ಮತ್ತೆ ಫ್ರೈ ಮಾಡ್ಲಿಕ್ಕೆ ಕರೆಕ್ಟ್ ಆಗಿರ್ತದೆ. ನಾವು ಕೈಯಲ್ಲಿ ಮಿಕ್ಸ್ ಮಾಡಿ ಇಟ್ಟು ನಂತರ ನಾವು ಫ್ರೈ ಮಾಡುವಾಗ ಆ ಒಂದು ಕ್ರಿಸ್ಪಿನೆಸ್ ಸಿಗದೆ ನಮ್ಗೆ ಒಂಥರ. ನಾನು ಹೋಟೆಲ್ ಎಲ್ಲ ಹೋದ್ರೆ ಈ ಒಂದು ಕ್ರಿಸ್ಪಿನೆಸ್ ನನಗೆ ಫೀಲ್ ಆಗ್ಲಿಲ್ಲ, ಅದಕ್ಕೆ ನನಗೆ ಇಷ್ಟನೂ ಅಲ್ಲ. ನಾನು ಹೊರಗಡೆ ಹೋದ್ರೆ ನೀರುಳ್ಳಿ ಬಜೆ ಮತ್ತೆಂತ ಗೋಳಿ ಬಜೆ ನಾನು ಅಷ್ಟು ಜಾಸ್ತಿ ಇಷ್ಟ ಮಾಡಿ ತಿನ್ನುದಿಲ್ಲ. ಬಟ್ ಮನೆಯಲ್ಲಿ ನನಗೆ ನನ್ನ ಅಕ್ಕ ಮಾಡಿದಂದ್ರೆ ನನಗೆ ತುಂಬಾ ಇಷ್ಟ. ಅಂದ್ರೆ ಅದು ಆ ಒಂದು ಕ್ರಿಸ್ಪಿನೆಸ್ ನಿಮ್ಗೆ ಫೀಲ್ ಆಗ್ಬೋದು, ನಿಮ್ಗೆ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ತೇನೆ. ಇದೇ ಸಲ ಇದೇ ತರ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೀರುಳ್ಳಿ ಬಜೆ ಯಾರಿಗೆಲ್ಲ ಇಷ್ಟ ಅಲ್ಲ, ಖಂಡಿತವಾಗ್ಲೂ ನಿಮಗೆ ಕೂಡ ಅದು ಇಷ್ಟ ಆಗ್ಬೋದು. ನನಗಂತೂ ಇಷ್ಟನೇ ಅಲ್ಲ ನೀರುಳ್ಳಿ ಬಜೆ ಅಂದ್ರೆ. ಈ ತರ ಮಾಡಿ ಆ ಒಂದು ಕ್ರಿಸ್ಪಿನೆಸ್ ಫೀಲ್ ಮಾಡಿ ತಿನ್ನುವಾಗ ತುಂಬಾ ಒಳ್ಳೇದಾಗ್ತದೆ. ಸೊ ಈಗ ಹ್ಮ್ ಆಯಿಲ್ ಅನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದಾಳೆ. ಸೊ ಒಂದು ಕಡೆಯಲ್ಲಿ ನೀರುಳ್ಳಿ ಕೂಡ ಮಿಶ್ರಣವನ್ನು ಮಾಡಿ ಹಾಕಿ, ಸಾರಿ ಮಿಕ್ಸ್ ಮಾಡ್ಲಿಲ್ಲ, ಹಾಗೆ ಇಟ್ಟಿದ್ದಾಳೆ. ಈಗ ಅದನ್ನು ಮಿಕ್ಸ್ ಮಾಡಿ ಫ್ರೈ ಮಾಡುವುದನ್ನು ಕೂಡ ತೋರಿಸ್ತೇನೆ. ಆಯಿಲ್ ಬಿಸಿ ಆಗ್ತಾ ಉಂಟು. ಒಂದು ಕಡೆ ಮಿಶ್ರಣವನ್ನೆಲ್ಲ ಮಾಡಿಟ್ಟಿದ್ಲು, ಈಗ ಅದನ್ನು ಮಿಕ್ಸ್ ಮಾಡ್ತಾ ಇದ್ದಾಳೆ. ನೀರೇನು ಇದಕ್ಕೆ ಯೂಸ್ ಮಾಡ್ಲಿಕ್ಕಿಲ್ಲ, ನೀರು ಯೂಸ್ ಮಾಡದೇನೆ ಇದನ್ನು ಮಾಡುದು. ಆಗ್ಲೇ ಅದಕ್ಕೆ ಒಳ್ಳೆ ಕ್ರಿಸ್ಪಿನೆಸ್ ಅಂಡ್ ವೆರಿ ಟೇಸ್ಟಿ ಕೂಡ ಸಿಗೋದು. ನೀವು ಉಪ್ಪನ್ನೆಲ್ಲ ಒಮ್ಮೆ ಚೆಕ್ ಮಾಡಿ, ಸ್ಪೈಸಿ ಜಾಸ್ತಿ ಬೇಕಾದ್ರೆ ಸ್ಪೈಸಿ ಕೂಡ ನೀವು ಜಾಸ್ತಿ ಹಾಕಿ, ಅದೆಲ್ಲ ನಿಮ್ಮ ಇಷ್ಟ. ಮತ್ತೆ ಕಡಲೆ ಹಿಟ್ಟೆಲ್ಲ ಜಾಸ್ತಿ ಹಾಕಿದ್ರೆ ಅದು ಕೂಡ ಒಳ್ಳೇದಾಗೋದಿಲ್ಲಂತೆ. ಮೊನ್ನೆ ಮಾಡಿದ್ಲು, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಾನು ಇವತ್ತು ಪುನಃ ಮಾಡಿಕೊಡು, ಒಳ್ಳೆ ಮಳೆ ಬರ್ತಾ ಉಂಟು, ಚಳಿ ಚಳಿ ಆಗ್ತಾ ಉಂಟು. ಆಗ ಚಳಿ ಚಳಿ ಆಗುವಾಗ ಒಳ್ಳೆ ಬಿಸಿ ಬಿಸಿಯಾದಂತಹ ನೀರುಳ್ಳಿ ಬಜೆ ಎಲ್ಲ ತಿನ್ನುವಾಗ ತುಂಬಾ ಖುಷಿ ಆಗ್ತದೆ. ಈಗ ನೋಡಿ ಮಿಶ್ರಣವನ್ನು ಮಾಡಿ ಇಲ್ಲಿ ಆಯಿಲ್ ಬಿಸಿಯಾಗಿದೆ.
ಪುಳೈಲೆ.
ಈಗ ಫ್ರೈ ಮಾಡ್ತಾ ಇದ್ದಾಳೆ. ನಾವು ಯಾವಾಗ್ಲೂ ಫ್ರೈ ಮಾಡುವಾಗ ಮಾಡುವಾಗ ಹೈ ಫ್ಲೇಮ್ ಅಲ್ಲಿ ಇಡಬಾರ್ದಂತೆ, ಲೋ ಫ್ಲೇಮ್ ಅಲ್ಲಿ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಫ್ರೈ ಮಾಡ್ಬೇಕು.
ಪುಳೈಲೆ.
ತುಂಬಾ ಜಾಸ್ತಿ ಹೈ ಫ್ಲೇಮ್ ಅಲ್ಲಿ ಇಟ್ಟು ನಾವು ಫ್ರೈ ಮಾಡುವಾಗ ಅದು ತುಂಬಾ ಒಂದು ಓವರ್ ಫ್ರೈ ಆಗ್ತದೆ. ಸೊ ಹಾಗೆ ಆಗದೆ ನಾರ್ಮಲ್ ಆಗಿರ್ಬೇಕಾದ್ರೆ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಫ್ರೈ ಮಾಡ್ಬೇಕು.
ಇನ್ನು ಅದಕ್ಕೆಷ್ಟು ಮಂದಿ ಕಮೆಂಟ್ ಹಾಕ್ಬೇಡಿ, ಇದೊಂದು ದೊಡ್ಡ ಇದು ಅದು ಎಂತ ನಮಗೆ ನೀರುಳ್ಳಿ ಬಜೆ ಮಾಡ್ಲಿಕ್ಕೆ ಗೊತ್ತಿಲ್ವಾ ಅಂತ. ಗೊತ್ತಿದ್ದವರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದವರಿಗೆ ಗೊತ್ತಿರುವುದಿಲ್ಲ. ಕೆಲವರು ಬಿಗಿನರ್ಸ್ ಆಗಿರ್ತಾರೆ, ಕೆಲವರಿಗೆ ಫಸ್ಟ್ ಆಗಿ ಅವರು ಮಾಡ್ಲಿಕ್ಕೆ ಶುರು ಮಾಡಿರ್ತಾರೆ, ಅಂತವರಿಗೆಲ್ಲ ತುಂಬಾ ಯೂಸ್ಫುಲ್ ಆಗ್ತದೆ. ಗೊತ್ತಿದ್ದವರು ಸ್ಕಿಪ್ ಮಾಡಿ, ಗೊತ್ತಿಲ್ಲದವರು ನೋಡಿ, ಅದಕ್ಕೊಂದು ಕಮೆಂಟ್ ಹಾಕ್ಬೇಡಿ ಎಂತ ಇದು ದೊಡ್ಡ ಶೋ ಮಾಡುದಾ, ನೀರುಳ್ಳಿ ಬಜೆ ಯಾರಿಗೆ ಗೊತ್ತಿಲ್ಲ ಅಂತ. ನನಗೆ ಗೊತ್ತಿರ್ಲಿಲ್ಲ, ನನ್ನ ಅಕ್ಕ ನನಗೆ ಕಲಿಸಿದ್ದು. ಅವಳು ಮಾಡಿದ್ದನ್ನು ನನಗೆ ತುಂಬಾ ಇಷ್ಟ. ನಾನು ಮಾಡಿ ನನಗೆ ತಿನ್ನುವುದು ಇಷ್ಟ ಅಲ್ಲ, ಮಾಡಿಕೊಟ್ರೆ ನಾನು ತಿಂತೇನೆ ಅಷ್ಟೇ. ನಾನು ಮಾಡಿದ್ರೆ ಅವಳಿಗೆ ಕೊಡ್ತೇನೆ, ಅವಳು ಮಾಡಿ ನನಗೆ ತಿನ್ಲಿಕ್ಕೆ ಕೊಡ್ತಾಳೆ. ಹಾ, ಮತ್ತೆ ಗೊತ್ತಿಲ್ಲದೆ ಗೊತ್ತಿದ್ರೆ ನಾನು ಶೋ ಮಾಡೋದೇನಲ್ಲ, ಗೊತ್ತಿಲ್ಲದವರಿಗೆ ಒಂದು ಹೆಲ್ಪ್ಫುಲ್ ಆಗ್ತದೆ. ಕೆಲವರಿಗೆ ಮಾಡಿದ್ರೆ ಕ್ರಿಸ್ಪಿನೆಸ್ ಸಿಗುದಿಲ್ಲ. ನಾನು ಕೂಡ ತುಂಬಾ ಕಡೆ ತಿಂದಿದ್ದೇನೆ ನೀರುಳ್ಳಿ ಬಜೆ ಹೋಟೆಲ್ ಅಲ್ಲೆಲ್ಲ. ಆ ಒಂದು ಕ್ರಿಸ್ಪಿನೆಸ್ ನನಗೆ ಇಲ್ಲದೆ ನನಗೆ ಇಷ್ಟನೇ ಅಲ್ಲ. ಇದು ತುಂಬಾ ಕ್ರಿಸ್ಪಿಯಾಗಿ ತಿನ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಆಮೇಲೆ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಒಂದು ಕಡೆ ಸುಲೈಮಾನಿ ಬ್ಲ್ಯಾಕ್ ಟೀ ರೆಡಿ ಆಗ್ತಾ ಉಂಟು. ಬ್ಲ್ಯಾಕ್ ಟೀ ಒಂದಿಗೆ ತುಂಬ ಚೆನ್ನಾಗಿರ್ತದೆ. ಈ ಪೋಡಿ ಟೈಪ್ ಟೈಪ್ ಇದು ಇದೆಲ್ಲ ಇರ್ತದಲ್ಲ, ಗೋಳಿ ಬಜೆ, ನೀರುಳ್ಳಿ ಬಜೆ ಎಲ್ಲ ತುಂಬ ಚೆನ್ನಾಗಿರ್ತದೆ.
ಚೂಡುಂಡಲ್ಲಿ.
ನಿಮಗೆ ಒಂದು ಕ್ರಿಸ್ಪಿನೆಸ್ ಫೀಲ್ ಸಿಗ್ತಾ ಉಂಟು I think. ನಾನು ತಿನ್ನುವಾಗ ನಿಮಗೆ ಕೇಳ್ತಾ ಉಂಟು ಅಂತ ನೆನೆಸ್ತೇನೆ. ಸ್ವಲ್ಪ ಕಡಲೆ ಹುಡಿ ಸ್ವಲ್ಪ ಕಡಿಮೆ ಮಾಡಿ, ಕಾರ್ನ್ಫ್ಲವರ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಮೊನ್ನೆ ಹಾಗೆ ಆಗಿತ್ತು, ತುಂಬಾ ಇದಕ್ಕಿಂತ ಕ್ರಿಸ್ಪಿ ಆಗಿತ್ತು.
ಸೊ ನಾನು ಗೋ ಸಾರಿ ನೀರುಳ್ಳಿ ಬಜೆ ವಿತ್ ಬ್ಲ್ಯಾಕ್ ಟೀ ಕುಡಿತಾ ಇದ್ದೇನೆ. ಸೊ ನೀವು ಕೂಡ ಇದೇ ಥರ ಟ್ರೈ ಮಾಡಿ ಹೇಗಿತ್ತಂತ ನನ್ನದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching till the end. Bye. ಅಸ್ಸಲಾಮ್ ಅಲೈಕುಮ್.